ಸೊ ಏನಪ್ಪಾ ಅಂದ್ರೆ ಪ್ರತಿದಿನನೂ ಒಬ್ಬೊಬ್ರು ಬಾಯಲ್ಲೂ ಕೂಡ ಏನಪ್ಪಾ ಅಂದ್ರೆ ಒಳ್ಳೊಳ್ಳೆ ಇದು ಬರ್ತಾ ಇದೆ, ನನಗೆ ಆರಾಮಾಯ್ತು.
ನಮ್ಮ ಪಕ್ಕದ ಮನೆಯವ್ರು ಹೋಗ್ತಾ ಇದ್ರು, ಅವ್ರು ಹೇಳಿದ್ರು, ಆಗಂತ ನಾ ಬಂದೆ.
ಹೌದಾ?
8 ವಾರ ಬಂದಿದ್ದೀನಿ, ಒಂದು ಆಗಿದೆ ನಮ್ದು.
8 ವಾರ ಬಂದಿದ್ದೀರಾ, ನೀವು ಅನ್ಕೊಂಡಿರೋದು ಆಗಿದೆಯಾ?
ಆಗಿದೆ. ಇವಾಗ ಅಮಾವಾಸ್ಯೆಗೆ ಬಂದಿದ್ದೀನಿ, ಇನ್ನೊಂದು ವಾರ ಮಾಡ್ಬೇಕು, ಭಾನುವಾರ.
ಏನ್ ಅನ್ಕೊಂಡ್ ಬಂದಿದ್ರಿ?
ನಮ್ಮ ಮಗಳು ಪಾಸ್ ಆಗ್ಬೇಕಂತ.
ಪಾಸ್ ಆಗ್ಬೇಕು ಅನ್ಕೊಂಡ್ ಬಂದಿದ್ರಿ, ಪಾಸ್ ಆಗಿದಾರ? ಏನ್ ಓದ್ತಾ ಇದಾರೆ?
ಮೆಡಿಕಲ್.
ಮೆಡಿಕಲ್ ಓದ್ತಾ ಇದ್ದಾರೆ. Okay, thanks.
ನಮಸ್ಕಾರ. ಶ್ರೀ ಕ್ಷೇತ್ರ ಅಮ್ಮ ಶಕ್ತಿಪೀಠ, ಸೂಲಿಬೆಲೆ ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ, ಕಂಬಳೀಪುರ, ಕೆಂಪಾಪುರ ಈ ಒಂದು ಜೋಡಿ ಗ್ರಾಮದಲ್ಲಿ ಜೋಡಿ ಆಲದ ಮರವೆಂದೇ ಪ್ರಸಿದ್ಧಿಯಾಗುತ್ತಿರುವಂಥ ಈ ಪುಣ್ಯಕ್ಷೇತ್ರ ನೀವು ಈಗಾಗಲೇ ನೋಡಿರ್ಬೋದು. ಪ್ರತಿಯೊಂದು ಸೋಷಿಯಲ್ ಮೀಡಿಯಾದಲ್ಲೂ ಸಹಿತ ಈ ಒಂದು ಕ್ಷೇತ್ರದ ಮಹಿಮೆ ನೀವು ನೋಡ್ತಾ ಇರ್ತೀರಾ. ಇಲ್ಲಿ ನಂಬಿಕೆ ಮೊಟ್ಟ ಮೊಟ್ಟ ಮೊದಲ ಬಾರಿಗೆ ಏನಪ್ಪಾ ಅಂದ್ರೆ ನಂಬಿಕೆ. ನಮ್ಮ ಧರ್ಮದ ಮೇಲೆ, ನಮ್ಮ ಮೇಲೆ ನಮಗೆ ನಂಬಿಕೆ ಇದ್ರೆ ಇಲ್ಲಿ ಬಂದ್ರೆ ಆ ಕೆಲಸ ಆಗುತ್ತೆ. ಅವ್ರು ಎಂಥದೇ ಸಮಸ್ಯೆ ಮನ್ಸಲ್ಲಿ ಎತ್ಕೊಂಬಂದ್ರು, ಎಂಥ ಕಷ್ಟದಲ್ಲಿ ಬಂದ್ರು ಸಹಿತ ಇಲ್ಲಿ ಆ ಜಗನ್ಮಾತನ ಅವರು ಎಷ್ಟು ನಂಬುತ್ತಾರೋ ಅಷ್ಟು ಬೇಗ ಅವ್ರ ಸಮಸ್ಯೆಗೆ ತಾಯಿ ಪರಿಹಾರ ಕೊಡ್ತಾಳೆ. ಯಾವ ರೀತಿಯಪ್ಪ ಅಂದ್ರೆ ಈ ಒಂದು ಕ್ಷೇತ್ರದಲ್ಲಿ ಪೂರ್ಣ ಫಲ ಅಂದ್ರೆ ಹರಕೆ ಕಾಯಿ ಅಂತ ಕೊಡ್ತೀರಿ. ಆ ಕಾಯಿಗೆ 150 ರೂಪಾಯಿ ಚಾರ್ಜ್ ಮಾಡ್ತೀರಿ. ಅದು ಏನಕ್ಕೆ ಅಂತ ಆಮೇಲೆ ಹೇಳ್ತೀನಿ ನಿಮ್ಗೆ. ಯಾರೊಂದು ಹರಕೆ ಕಾಯಿನ ತಗೊಂಡು ಅವರ ಸಮಸ್ಯೆ ಹೇಳಿದ್ರೆ ಆ ಸಮಸ್ಯೆಗೆ ಅನುಗುಣವಾದಂತ ಮಂತ್ರ ಕೊಡ್ತೀರಿ, ಮಂತ್ರಕ್ಕೆ ಅನುಗುಣವಾದಂತ ಪ್ರದಕ್ಷಿಣೆಗಳಿರ್ತವೆ. ಯಾರು ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ನಾವು ಹೇಳಂಥದ್ದನ್ನ ಪಾಲಿಸ್ತಾರೋ ಈ 9 ವಾರ ಮುಗಿಯೋದ್ರೊಳಗಡೆ ಅವರ ಸಮಸ್ಯೆಗೆ 100ಕ್ಕೆ 1000% ರಿಸಲ್ಟ್ ಸಿಗುತ್ತೆ. ಇದು ನಾನು ಹೇಳೋಂಥದ್ದಲ್ಲ, ಈ ಒಂದು ಕ್ಷೇತ್ರಕ್ಕೆ ಬರೋಂಥ ಭಕ್ತಾದಿಗಳು ಬಾಯಿಂದ ನೀವು ಕೇಳ್ಬೋದು.
ಎಲ್ಲಿಂದ ಬಂದಿದ್ದೀರಾ, ನಿಮ್ಮ ಹೆಸರೇನು, ಏನಕ್ಕೆ ಬಂದಿದ್ದೀರಾ, ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಕ್ಕಿದೆಯಾ, ಇಷ್ಟ ಹೇಳಿ.
ನನ್ನ ಹೆಸರು ಭಾಗ್ಯ ಅಂತ. ನಾನು ಕತ್ರಗುಪ್ಪೆ, ಬೆಂಗಳೂರು ಕತ್ರಗುಪ್ಪೆಯಿಂದ ಬನಶಂಕರಿ ಸ್ಟೇಜ್ ಇಂದ ಬಂದಿದ್ದೀನಿ. ನಾನಿದು 15ನೇ ವಾರ, 9 ವಾರ ಕಾಯಿ ಕಟ್ಟಿದ್ದೀನಿ. ಬಾಕಿ ಎಲ್ಲ ಹಂಗೆ ಬಂದಿದ್ದೀನಿ. ಬೆಲ್ಲದ ದೀಪ ಹಚ್ಚಿದ್ದೀನಿ, ಆಯ್ತಾ. ಅಮ್ಮನವ್ರ ದರ್ಶನ ಮಾಡ್ತೀನಿ. ನನಗೆ ತುಂಬಾ ಸಮಸ್ಯೆಗಳಿತ್ತು, ತುಂಬಾ ಪ್ರಾಬ್ಲಮ್ ಇತ್ತು. ನಾನು ಇಲ್ಲಿ ಬಂದಾಗ ಶೂನ್ಯ ಆಗಿದೆ. ಇವತ್ತು ಅಮ್ಮ ನನ್ನ ಕೈ ಹಿಡ್ದಿದ್ದಾಳೆ, ತುಂಬಾ ಒಳ್ಳೇದಾಗಿದೆ ನನಗೆ. 9 ವಾರ ಕಾಯಿ ಕಟ್ಟಿದ್ದೀನಿ. ಕಾಯಿ ಕಟ್ಟಿ ಮುಗ್ದಿದ್ರು ಮತ್ತೆ ಮತ್ತೆ ಬರ್ತಾ ಇದ್ದೀನಿ ನಾನು. ನನ್ಗೆ ಆರೋಗ್ಯನೂ ನಂಗೆ ಶುಗರು ಆಸ್ಪತ್ರೆಯಲ್ಲೆಲ್ಲ ತೋರಿಸಿ ಟ್ಯಾಬ್ಲೆಟ್ ಎಲ್ಲ ತಗೊಂಡ್ರು ನಂಗೆ 440ಕ್ಕಿಂತ ಕಮ್ಮಿ ಆಗ್ತಾ ಇರ್ಲಿಲ್ಲ. ಇಲ್ಲಿ ಬಂದ್ಮೇಲೆ ಈಗ ನಂಗೆ 280, 260, 270ರಲ್ಲಿದೆ ಶುಗರು. ಟ್ಯಾಬ್ಲೆಟ್ ತಗೊಂತೀನಿ, ಆದ್ರೆ ಇಲ್ಲಿ ಬಂದ್ಮೇಲೆ ನನಗೆ 200ಕ್ಕಿಂತ ಕಮ್ಮಿ ಆಗಿದೆ ಶುಗರು. ತುಂಬಾ ಕೈಕಾಲು ನೋವು, ಸುಸ್ತು, ಓಡಾಡಕ್ ಆಗ್ತಾ ಇರಲಿಲ್ಲ ನನ್ನ ಕೈಲಿ. ಇಲ್ಲಿ ಬಂದು ನಾನು 23 ಪ್ರದಕ್ಷಿಣೆ ಹಾಕಿ ಕಾಯಿ ಕಟ್ಟಿದ್ದೀನಿ. ಮೊದಲು ನನಗೆ ಒಂದು ಅರ್ಧ ಕಿಲೋಮೀಟರ್ ಅಷ್ಟು ಕೂಡ ಒಂದು 10 ಹೆಜ್ಜೆ ನಡೆಯಕ್ ಆಗ್ತಾ ಇರ್ಲಿಲ್ಲ. ಇಲ್ಲಿ 23 ಪ್ರದಕ್ಷಿಣೆ ಆಗ್ತಾ ಇದೆ 9 ವಾರ.
ಅದು ನಾನು ಮೇಲೆ ಆಗ್ತಾ ಇರಲಿಲ್ಲ, ಕೆಳಗಡೆನೆ ಆಗ್ತಾ ಇದೆ. 23 ಪ್ರದಕ್ಷಿಣೆ, 23 ಪ್ರದಕ್ಷಿಣೆ ಹಾಕಿ 9 ವಾರ ಕಾಯಿ ಕಟ್ಟಿ ಈಗ ಕಂಟಿನ್ಯೂಸ್ ಆಗಿ ಬರ್ತಾ ಇದ್ದೀನಿ ನಾನು. ನಂಗೆ ಯಾವಾಗೆಲ್ಲ ಬರ್ಬೇಕು ಅನ್ಸುತ್ತೆ ಅವಾಗೆಲ್ಲ ಬರ್ತೀನಿ. ಬಂದಾಗೆಲ್ಲ ಬೆಲ್ಲದ ಆರತಿ ಮಾಡ್ತೀನಿ ಅಮ್ಮನ್ಗೆ. ಅಮ್ಮನ ದರ್ಶನ ಮಾಡ್ತೀನಿ, ನಮಸ್ಕಾರ ಮಾಡ್ಕೊಂಡು ಹೋಗ್ತೀನಿ. ನಂಗೆ ತುಂಬಾ ಒಳ್ಳೇದಾಗಿದೆ. ಬೇರೆಯವ್ರಿಗೆ ಏನಾಗಿದೆ ಹೇಳ್ದವ್ರ ಮಾತು ಕೇಳಿ ಬರಬೇಡಿ ಇಲ್ಲಿ, ನೀವೇ ಬಂದ್ರೆ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿ ಅವ್ರು ಹೇಳಿದ್ರು ಇವ್ರು ಹೇಳೋದಕ್ಕಿಂತ ಅವ್ರವ್ರ ಆತ್ಮಸಾಕ್ಷಿಗೆ ಗೊತ್ತಾಗುತ್ತೆ ಇಲ್ಲಿ ಬಂದ್ಮೇಲೆ ಏನು ಅಂತ. ಕೆಲವರು ಸುಮ್ನೆ ಆದ್ರೂ ಈ ನಮ್ಗೇನು ಆಗಿಲ್ಲ ಅಂತಾರೆ, ಆಗಿರುತ್ತೆ ಅವ್ರಿಗೆ, ಸುಳ್ಳು ಹೇಳ್ತಾರೆ. ಯಾಕಂದ್ರೆ ಆಗ್ತಿಲ್ಲ ಅಂದ್ರೆ ಇಷ್ಟೊಂದ್ ಜನ ಬರಕ್ಕಾಗಲ್ಲ. ಮತ್ತೆ ಈಗ ಹೊಸದಾಗಿ KSRTC BMTC ಅವ್ರು ಬಸ್ ಬಿಟ್ಟಿದ್ದಾರೆ, ಜನ ಬರ್ದಿರ ಫ್ರೀಯಾಗಿ ಬಸ್ ಬಿಡೋದಿಲ್ಲ. ಇಲ್ಲಿ ಒಂದು ಗೌರ್ಮೆಂಟ್ ಲಾಸ್ ಮಾಡ್ಕೊಂಡು ಎಲ್ಲ ತುಂಬಾ ಜನ ಬರ್ತಾರೆ. ಅನ್ನದಾನ ಇದೆ ಇಲ್ಲಿ, ಅನ್ನದಾಸೋಹ ಅನ್ನ ಹಾಕ್ತಾರೆ, ಊಟ ಪ್ರಸಾದ ಕೊಡ್ತಾರೆ. ಇಲ್ಲಿ ಬರೋರಿಗೆಲ್ಲ ತುಂಬಾ ಒಳ್ಳೇದಾಗಿದೆ, ನಮಗೂ ಒಳ್ಳೇದಾಗಿದೆ. ಬನ್ರಿ, ಇವ್ರ ಹೆಸರು ರೇಣುಕಾ ಅಂತ, ನನ್ ಫ್ರೆಂಡ್.
ನಮಗೂ ಒಳ್ಳೇದು.
ಇವ್ರನ್ನ ನಾನು ಕರ್ಕೊಂಡ್ ಬಂದಿದ್ದೀವಿ ಎರಡನೇ ವಾರ. ನಂಗೆ ಡೈಲಿ ಯಾವಾಗ್ಲೂ ಕೇಳ್ತಾ ಇದ್ರು, ಫಸ್ಟ್ ವಾರ ಕರ್ಕೊಂಡ್ ಬಂದೆ, ಯಾವಾಗ ಹೋಗೋಣ ಯಾವಾಗ ಹೋಗೋಣ ಯಾವಾಗ ಹೋಗೋಣ ಅಂತ ಇದ್ರು. ಇವತ್ತು ಅಮ್ಮನ್ ದರ್ಶನ ಆಗ್ಲೇಬೇಕು ಅಂತ ಸಮಯ ಬಂತು, ಕರ್ಕೊಂಡ್ ಬಂದಿದೀವಿ. ಬಾಪ, ಇವ್ರು ಉಮೇಶ್ ಅಂತ, ಇವ್ರನ್ನ ಫಸ್ಟ್ ವಾರ ಕರ್ಕೊಂಡ್ ಬಂದಿದ್ದೀನಿ. ನನ್ಗೆ ಒಳ್ಳೇದಾಗಿರೋಕೆ ನಾನು ಒಬ್ಬೊಬ್ರನ್ನೇ ಒಬ್ಬೊಬ್ರನ್ನೇ ಒಂದೊಂದ್ ವಾರ ಒಂದೊಂದ್ ವಾರ ಕರ್ಕೊಂಡ್ ಬರ್ತಾ ಇದೀನಿ. ನಾನು ಬೇರೆಯವ್ರಿಗೆ ಹೇಳ್ತೀನಿ, ನಿಮ್ಮ ಆತ್ಮಸಾಕ್ಷಿಯಿಂದ ಬಂದು ನೀವು ನಿಮ್ಮ ಆತ್ಮಸಾಕ್ಷಿಯಿಂದ ಕೈ ಮುಗಿರಿ ಅಮ್ಮನಿಗೆ, ನಿಮ್ಮ ಆತ್ಮಸಾಕ್ಷಿಯಿಂದ ಕೇಳ್ಕೊಳ್ರಿ, ಒಳ್ಳೇದ್ ಮಾಡೇ ಮಾಡ್ತಾಳೆ. ದೇವ್ರನ್ನ ನಂಬಿ ಕೆಟ್ಟವ್ರಿಲ್ಲ, ಮನುಷ್ಯರ ನಂಬಿ ಕೆಟ್ಟವ್ರು ಸಾವಿರಾರು ಜನ ಅವ್ರೆ. ನೀವು ಹೃದಯಪೂರ್ವಕವಾಗಿ ಬಂದು ನಮಸ್ಕಾರ ಮಾಡಿ, ಅವಳೇನು ಕೇಳೋದಿಲ್ಲ. ನೀವು ಕಾಯಿ ಕಟ್ತಿರೋ ಬಿಡ್ತಿರೋ, ನೀವು 1 ರೂಪಾಯಿ ದಕ್ಷಿಣೆ ಹಾಕ್ತಿರೋ ಇಲ್ವೋ ಏನು ಕೇಳಲ್ಲ. ಮನಸ್ಫೂರ್ತಿಯಾಗಿ ನೆಮ್ಮದಿಯಿಂದ ಒಳ್ಳೆ ಮನಸ್ಸಿಂದ ಕೈ ಮುಗಿದ್ರೆ ಖಂಡಿತ ಒಳ್ಳೇದ್ ಮಾಡ್ತಾರೆ.
ಇಲ್ಲಿ ತಾಯಿನ ನಾವು ಎಷ್ಟು ನಂಬಿಕೆ ಇಟ್ಟು ತಾಯಿನ ಮನಸಾರೆ ತಾಯಿ ಮೇಲೆ ನಾವು ನಂಬಿಕೆ ಇಡ್ತಿರೋ ನಮ್ಮ ಸಮಸ್ಯೆಗಳು ಅಷ್ಟೇ ಬೇಗ ಪರಿಹಾರ ಸಿಗುತ್ತೆ. ಇವತ್ತು ಅಮಾವಾಸ್ಯೆ, ಇವತ್ತಿನ ದಿನ ಸರಿಸುಮಾರು ಲಕ್ಷಾಂತರ ಜನ ಈ ಒಂದು ಕ್ಷೇತ್ರ ದರ್ಶನ ಮಾಡಿರ್ತಾರೆ. ನಮ್ಮ ರಾಜ್ಯದಲ್ಲಿಂದಲ್ಲದ್ರೆ ಹೊರ ರಾಜ್ಯಗಳಿಂದ ತಮಿಳುನಾಡು, ಕೇರಳ, ಆಂಧ್ರ ಎಲ್ಲ ಈ ಸುತ್ತಮುತ್ತಲ ರಾಜ್ಯಗಳಿಂದ ಸಹಿತ ಈ ಒಂದು ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ ಭಕ್ತಾದಿಗಳು. ನಂಬಿಕೆ. ಇವತ್ತು ವಿಶೇಷತೆ ಏನಪ್ಪಾ ಅಂದ್ರೆ ಇಲ್ಲಿ ವಿಶೇಷವಾಗಿ ಪ್ರತ್ಯಂಗಿರಿ ಯಾಗವನ್ನು ಸಹಿತ ಮಾಡ್ತೀರಿ ಪ್ರತಿ ಅಮಾವಾಸ್ಯೆ ಅಮಾವಾಸ್ಯೆಗೆನೆ. ಈ ಯಾಗ ಏನಕ್ಕೆ ನಮಗೆ ಏನ್ ಯಾಗದಲ್ಲಿ ಏನ್ ಪರಿಹಾರ ಸಿಗುತ್ತಂದ್ರೆ, ನೀವು ಹಾಸ್ಪಿಟ್ಲ್ಗೆ ಹೋದ್ರೂ ಸಹಿತ ನಯವಾಗಲ್ಲ. ಡಾಕ್ಟ್ರು ಇವನು ಆಗೋಲ್ಲ ಅಂತ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಮಾಟ ಮಂತ್ರ, ನರದೃಷ್ಟಿ, ಭೂತ ಪ್ರೇತ ಬಾಧೆ, ಶತ್ರು ಬಾಧೆ, ಹಿತಶತ್ರು ಬಾಧೆ, ಗಂಡ ಹೆಂಡತಿ ಸಮಸ್ಯೆ, ಸಂತಾನ ವಿಳಂಬ, ಮದುವೆ ವಿಳಂಬ, ಆರೋಗ್ಯದಲ್ಲಿ ಸಮಸ್ಯೆ, ಕುಟುಂಬ ಸಮಸ್ಯೆ, ವ್ಯವಹಾರದಲ್ಲಿ ತೊಂದರೆಗಳು, ಒಂದಲ್ಲ ಮಾನವ ಜನ್ಮದಲ್ಲಿರುವಂತ ಎಲ್ಲಾ ಸಮಸ್ಯೆಗಳು ಪರಿಹಾರ ಸಿಗುತ್ತೆ. ನಂಬಿಕೆ ಬೇಕು. ಕೆಲವ್ರು ಹೇಳ್ತಾರೆ ನಾನು ಹೋದ್ನಿ ಕಾಯಿ ಕಟ್ಟಿದ ನಮ್ ಪರಿಹಾರ ಸಿಗಿಲ್ಲ. ಯಾಕೆ ಸಿಗುತ್ತೆ ಪರಿಹಾರ? ಸುಮ್ನೆ ಕಾಟಾಚಾರಕ್ಕೆ ಬಂದಿಲ್ಲ ಕಾಯಿ ಕೊಟ್ಟು ಬಿಟ್ಟೋದ್ರೆ ಪರಿಹಾರ ಸಿಗಲ್ಲ. ನಂಬಿಕೆ ಇಟ್ಟು ನೀವು ಮಾಡಿ, ನಿಮ್ಗೆ ಯಾಕೆ ಕೆಲಸ ಆಗಲ್ಲ ಅಂತ ಹೇಳಿ, ಕೆಲಸ ಆಗಲ್ಲ ನನ್ಗೆ ಹೇಳಿ, ನಾನು ಇಲ್ಲೇ ಇರ್ತೀನಿ. 360 ದಿನ ನಾನು ಇಲ್ಲೇ ಇರೋದು. ನಾನು ನನ್ನ ಹತ್ರ ಬಂದೇಳಿ ನಮ್ಗೆ ಕೆಲಸ ಆಗಿಲ್ಲ, ನಾನು ಇಷ್ಟು ನಂಬಿಕೆಯಿಂದ ಮಾಡಿದೆ, ಭಕ್ತಿಯಿಂದ ಮಾಡಿದೆ, ನಂಗೆ ಫಲ ಸಿಗಲ್ಲ ಅಂತ ಕೇಳಿ ನಾನು ಹೇಳ್ತೀನಿ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ.
ಶಾಲಿನಿ ರಮೇಶ್ ಅವ್ರಿಬ್ರಿಗೂ ಮದುವೆ ಆಗುತ್ತಾ? ಬಲಕೊಡಿಲ್ಲ ಎಡ್ಕೊಡಮ್ಮ. ತಾಯಿನ ಏನೋ ಒಂದು ಪ್ರಶ್ನೆ ಕೇಳಿದಾಗ ತಾಯಿ ಅದಕ್ಕೆ ಉತ್ತರ ಕೊಡ್ತಾಳೆ. ಯಾವ ರೀತಿ ಉತ್ತರ ಕೊಡ್ತಾಳೆ ಅಂದ್ರೆ, ಅದು ಕೆಲಸ ಆಗತ್ತಂದ್ರೆ ತಾಯಿ ಬಲಭಾಗಕ್ಕೆ ವರ ಕೊಡ್ತಾಳೆ, ಕೆಲಸ ಆಗಲ್ಲ ಅಂದ್ರೆ ತಾಯಿ ಎಡಭಾಗಕ್ಕೆ ವರ ಕೊಡ್ತಾಳೆ. ಅದು ಈ ಕ್ಷೇತ್ರದ ಶಕ್ತಿ, ಕ್ಷೇತ್ರದ ಒಂದು ಮಹಿಮೆ. ಪ್ರತಿ ಹುಣ್ಣಿಮೆ ದಿನ ಲಕ್ಷ್ಮೀ ಕುಬೇರ ಯಾಗ ಬೆಳಗ್ಗೆ 8 ಗಂಟೆಗೆ. ಎಷ್ಟೇ ದುಡ್ಡು ಸಂಪಾದನೆ ಮಾಡೋದು ದುಡ್ಡು ನಿಲ್ಲಲ್ಲ, ಯಾರಿಗನ ಕೊಟ್ಟರಂತ ಸಾಲ ವಾಪಸ್ ಬರಲ್ಲ, ನಮಗೆ ಸಾಲ ಬಾಧೆಗಳು, ದರಿದ್ರ, 1 ಲಕ್ಷ ಸಂಬಳ ಬಂದ್ರೆ ಒಂದು ದಿನಕ್ಕೆ ಇರಲ್ಲ, ಈ ತರ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಅದು ಶಾಶ್ವತವಾಗಿ ಪರಿಹಾರ ಆಗುತ್ತೆ. ಯಾಗ ಆದ ನಂತರ ಮತ್ತೆ ತಾಯಿದ ವಾಗ್ದಾನ, ವಾಗ್ದಾನ ಆದ ಮೇಲೆ ತೀರ್ಥ ಸ್ನಾನ ಅಂತ ಮಾಡ್ತೀರಿ, ಭಾರಿ ವಿಶೇಷ. ಈ ತೀರ್ಥ ಸ್ನಾನದಲ್ಲಿ ಭಾಗವಹಿಸಿದ್ರೆ ಅಕಾಲ ಮೃತ್ಯು ನಿವಾರಣೆ, ಚರ್ಮರೋಗ, ಸೋರಿಯಾಸಿಸ್, ಬಿಳಿ ಮಚ್ಚೆ, ಸಂತಾನ ವಿಳಂಬ, ಮದುವೆ ವಿಳಂಬ, ನಾಗದೋಷ, ಕುಜಿದೋಷ, ಬ್ರಹ್ಮಹತ್ಯಾ ದೋಷ, ಸ್ತ್ರೀದೋಷ, ಪಿತೃದೋಷ, ಹೆಣ್ಮಕ್ಳಿಗೆ ಪರ್ಸನಲ್ ಸಮಸ್ಯೆಗಳು, ಒಂದಲ್ಲ ಎಲ್ಲಾ ತರದ ತೊಂದರೆಗಳು ಪರಿಹಾರ ಆಗುತ್ತೆ. ಏನಾವೇನಪ್ಪ ನೀರು ತಲೆ ಮೇಲೆ ನೀರು ಹಟ್ಕೊಂಡ್ಬಿಟ್ರೆ ಇವೆಲ್ಲ ಪರಿಹಾರ ಆಗ್ಬಿಡ್ತದ? ಎಲ್ಲಾ ತರ ನೀರಟ್ಟೋದಕ್ಕೂ ಇಲ್ಲಿ ಈ ಒಂದು ತೀರ್ಥ ಸ್ನಾನ ಮಾಡೋದಕ್ಕೂ ಒಂದು ವಿಶೇಷತೆ ಇರ್ತದೆ. ಸಪ್ತ ನದಿಗಳ ನೀರಿಂದ ತಾಯಿಗೆ ಅಭಿಷೇಕ ಮಾಡಿರಂತ ನೀರು, ಅಮ್ಮನಿಗೆ ಅರಿಶಿನ, ಕುಂಕುಮ, ಗಂಧ, ವಿಭೂತಿಯಿಂದ ಅಲಂಕಾರ ಮಾಡಿರಂತ ಆ ಒಂದು ದ್ರವ್ಯ, ಇದು ಸುಗಂಧ ಭರಿತ ದ್ರವ್ಯಗಳು, ಕೆಲವೊಂದು ಮೂಲಿಕೆಗಳನ್ನ ಹಾಕಿ ಈ ಒಂದು ನೀರನ್ನ ರೆಡಿ ಮಾಡೋದು. ಇದನ್ನ ತಾಯಿ ತಲೆ ಮೇಲೆ ಹಾಕಿ ಕೆಳಗಡೆ ಅವ್ರನ್ನ ಕೂರಿಸಿ ಅವಳ ಮೇಲಿಂದ ಬಿದ್ದರೆ ನೀರು ಇವ್ರ ಮೇಲೆ ಬಿದ್ರೆ ಇಮಿಡಿಯೇಟ್ಲಿ ರಿಸಲ್ಟ್ ಸಿಗುತ್ತೆ. ಇದು ನಾನು ಹೇಳಂತದ್ದಲ್ಲ, ಬರಂತ ಭಕ್ತಾದಿಗಳು ನೀವು ಕೇಳಬಹುದು ಬಂದು. ನಿಮ್ಗೆ ಆವಾಗ ಇನ್ನೊಂದು ಹೇಳಿದೆ, 150 ರೂಪಾಯಿ ಕಾಯ್ಕೆ ತಗೊಂತೀರಂತ. ಏನಕ್ಕೆ 150 ರೂಪಾಯಿ ಅಂದ್ರೆ, ನೀವು ಎಲ್ಲೋ ಒಂದು ಹೋಟೆಲ್ ಕುತ್ಕೊಂಡ್ರೆ ಒಂದು 150 ಅಲ್ಲ 500 ಇದ್ರು ಖರ್ಚಾಗುತ್ತೆ. ಬೇರೆ ಬೇರೆ ಕಡೆ ಹೋದ್ರೆ ಅವ್ರು 1000 ರೂಪಾಯಿ ಹೇಳಿದ್ರು ನೀವು ಕೊಟ್ಬಿಟ್ಟು ಖರ್ಚು ಮಾಡ್ಕೊಂಡು ಬರ್ತೀರಾ. ಇಲ್ಲಿ ನೀವು ಕೊಡಂತ 150 ರೂಪಾಯಿ ನೀವು ಪರೋಕ್ಷವಾಗಿ ಕೊಡ್ತೀರೋ ಪ್ರತ್ಯಕ್ಷವಾಗಿ ಕೊಡ್ತೀರೋ, ಹಿಂದೆ ಕಾಣಿಸ್ತಾ ಇತ್ತಲ್ಲ ನಿಮ್ಗೆ, ಅದು ಬಿಲ್ಡಿಂಗ್ ಅಲ್ಲ, 252 ಅಡಿ ಮಹಾ ಪ್ರತ್ಯಂಗಿರಿ ದೇವಿಯ ವಿಗ್ರಹದ ಕಾಮಗಾರಿ. ಪಕ್ಕದಲ್ಲಿ ನಡೀತಾ ಇರೋದು ಅಮ್ಮಂದೇ ದೇವಸ್ಥಾನ ಇದು. ಇದು ನೀವು ಕೊಡಂತ ಒಂದು 150 ರೂಪಾಯಿನ ಒಂದು ಟ್ರಸ್ಟ್ ಮುಖಾಂತರ ಒಂದು ಕಡೆ ಶೇಖರಣೆ ಮಾಡಿ ಈ ಒಂದು ಅದ್ಭುತವಾದಂತ ಕಾಮಗಾರಿ ನೆರವೇರಿಸ್ತಾರಂತದ್ದು. ಈ ಕಾಮಗಾರಿ ಎರಡು ವರ್ಷಕ್ಕೆ ಲೋಕಾರ್ಪಣೆ ಆಗುತ್ತದೆ.
ಇದು ಲೋಕಾರ್ಪಣೆ ಆದ್ರೆ ವಿಶ್ವದಲ್ಲೇ ಕರ್ನಾಟಕ ಒಂದನೇ ಸ್ಥಾನಕ್ಕೆ ಬರ್ತದೆ. ಆಧ್ಯಾತ್ಮಿಕದಲ್ಲಿ ನಮ್ಮ ಸನಾತನ ಧರ್ಮ ಏನಾಯ್ತೋ ಅದು ವಿಶ್ವದಲ್ಲೇ ನಮ್ಮ ಕರ್ನಾಟಕ ಒಂದನೇ ಸ್ಥಾನಕ್ಕೆ ಬರ್ತದೆ. ನಾವು ಇಡೀ ನಮ್ಮ ದೇಶಕ್ಕೆ ಒಂದು ಕೊಡುಗೆ ಇದು, ನಾವು ಕೊಡ್ತಾ ಇರೋಂಥ ಒಂದು ಕೊಡುಗೆ. ಇದರಲ್ಲಿ ನಮ್ಮ ಕ್ಷೇತ್ರಕ್ಕೆ ಬರಂತ ಪ್ರತಿಯೊಬ್ಬ ಭಕ್ತಾದಿಗಳ ಸಹಕಾರ, ಅವರ ಕೈಯಿಂದ ಕೊಟ್ಟಿರಂತ ಒಂದೊಂದು ರೂಪಾಯಿನೂ ಒಂದು ಕಡೆ ಜೋಡಿಸಿ ಮಾಡ್ತಾರಂತ ಒಂದು ಅದ್ಭುತ ಇದು. ಇದು ಲಕ್ಷ ಕೋಟಿಗಿರೋರು ಸಹಿತ ಮಾಡೋದಕ್ಕಾಗಲ್ಲ. ಇಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿ ಕಡೆಯಿಂದ ಈ ಒಂದು ಅದ್ಭುತವಾದಂತ ಕಾಮಗಾರಿ ನಡೀತಾ ಇತ್ತಂದ್ರೆ ಈ ಕ್ಷೇತ್ರಕ್ಕೆ ಎಷ್ಟು ಬಲ, ಈ ಮಣ್ಣಿಗೆ ಎಷ್ಟು ಶಕ್ತಿ ಐತೆ ಅನ್ನೋದು ನೀವು ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ಮನೆಯಲ್ಲಿ ನೀವು ಕೋಟಿ ಕೋಟಿ ಮಾಡ್ಕೊಂಡಿದ್ರು ಸಹಿತ ಈ ಒಂದು ವಿಶ್ವ ಇದು ಒಂದು ಅದ್ಭುತನ ಯಾರು ಮಾಡೋದಕ್ಕಾಗಲ್ಲ. ಇದು ಊಹೆಗೆ ಸಿಗಲ್ಲ. ಭೂಮಿಯಿಂದ ಮೇಲೆ 27 ಅಡಿ ಪೀಠ ಬರ್ತದೆ. ಪೀಠದ ಮೇಲೆ 252 ಅಡಿ ತಾಯಿ ವಿಗ್ರಹ. ವಿಶ್ವವಿಖ್ಯಾತಿ ಆಗತ್ತೆ ಕರ್ನಾಟಕ. ನಮ್ಮ ಸನಾತನ ಧರ್ಮ ನಮ್ಮ ಹಿಂದೂಗಳಿಗೆ ಇದು ಹೆಮ್ಮೆ ಕೊಡಂತ ವಿಚಾರ. ಪ್ರತಿಯೊಬ್ಬರು ಸಹಿತ ಇಂಥ ಮಹತ್ ಕಾರ್ಯದಲ್ಲಿ ನಿಮ್ಮ ಕೈಲಾದಷ್ಟು ಸೇವೆ, ಭಗವಂತ ನಿಮಗೆ ಏನು ಬುದ್ಧಿ ಕೊಟ್ರೆ 1 ರೂಪಾಯಿ ಕೊಡಿ ತಗೊಂತೀನಿ, ನಿಮ್ಮ ಕೈಲಾದಷ್ಟು ಸೇವೆ ಮಾಡಿ ಈ ಮಹತ್ ಕಾರ್ಯಕ್ಕೆ ಕೈ ಜೋಡಿಸಿ. ಹಾಗೂ ಇಲ್ಲಿ ಕ್ಷೇತ್ರದಲ್ಲಿ ನಡೆಯುವಂತ ಪ್ರತಿದಿನ ಅನ್ನದಾಸೋಹ, ಎಷ್ಟು ಲಕ್ಷ ಜನ ಬಂದ್ರು ಸಹಿತ ಪ್ರತಿದಿನ ಆ ಮಹಾಲಕ್ಷ್ಮಿ, ಆ ಅನ್ನಪೂರ್ಣೇಶ್ವರಿ ಇಲ್ಲಿ ನೆಲೆಸವಳೆ. ನೀವು ಎಷ್ಟು ಜನ ಬಂದ್ರು ಸಹಿತ ಅನ್ನದಾಸೋಹಕ್ಕೆ ಇಲ್ಲೇನು ಕೊರತೆ ಇಲ್ಲ. ಈಗ ಹೊಸದಾಗಿ ಒಂದು ದೊಡ್ಡದಾಗಿ ಒಂದು 1000 ಜನ, ಒಂದು ಟ್ರಿಪ್ಗೆ 1000 ಜನ ದಾಸೋಹ ಮಾಡಂತ ಒಂದು ಅದು ಒಂದು ಕಟ್ಟಡ ನಿರ್ಮಾಣ ಸಹಿತ ಆಗ್ತಾ ಐತೆ. ಇದೇ ತಿಂಗಳು 14ನೇ ತಾರೀಕು ಓಪನಿಂಗ್ ಐತೆ ಅದು. ಹಾಗೂ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ಈ ಒಂದು ಕ್ಷೇತ್ರಕ್ಕೆ ನಮ್ಮ BMTC ಕಡೆಯಿಂದ ಬಸ್ಸಿನ ವ್ಯವಸ್ಥೆ ಸಹಿತ ಐತೆ. ಪ್ರತಿ 10 ನಿಮಿಷಕ್ಕೊಂದ್ಸರಿ ಒಂದು ಬಸ್ ಬರುತ್ತೆ ಅಲ್ಲಿ. ಪ್ರತಿ 10 ನಿಮಿಷಕ್ಕೆ ನಿಮಗೆ ಬಸ್ಸಿನ ವ್ಯವಸ್ಥೆ ಇರ್ತದೆ, ಯಾವುದೇ ರೀತಿ ತೊಂದರೆ ಇರಲ್ಲ. ನೀವು ಇಷ್ಟು 2-3 ವರ್ಷದಿಂದ ಪಟ್ಟಿರಂತ ಒಂದು ಶ್ರಮ, ಆಟೋಗಳ ಹತ್ರ ಪಟ್ಟಿರಂತ ಒಂದು ಶ್ರಮ ಇಲ್ಲಿಗೆ ವ್ಯರ್ಥ ಆಗುತ್ತೆ, ಇಲ್ಲಿಗೆ ಕಡೆ ಆಗುತ್ತೆ. ಈಗ ಆರಾಮಾಗಿ ನೀವು ಬರ್ಬೋದು, ದೇವರ ದರ್ಶನ ಮಾಡ್ಬೋದು, ಹೋಗ್ತಾ ಇರ್ಬೋದು. ಎಲ್ಲಾ ರೀತಿಯಲ್ಲೂ ತಾಯಿ ನಿಮಗೆ ಸಹಕಾರ ಕೊಡ್ತಾವಳೆ. ಪ್ರತಿಯೊಬ್ಬರಿಗೂ ಕೈ ಜೋಡಿಸಿ ಕೇಳೋದೇನೆಂದ್ರೆ, ಒಂದು ಕ್ಷಣ ಇದೆಲ್ಲ ನೋಡ್ಬಿಟ್ಟು ಆದ್ಮೇಲೆ ನೀನು ಕಮೆಂಟ್ ಹಾಕಿದ್ರೆ ಆವಾಗ ನೀನು ಒಬ್ಬ ಗಂಡಸು ಅಂತ ತಿಳ್ಕೊಂಬೋದು. ನಾವು ಯಾರೇ ಆಗಿರ್ಬೋದು, ನಮ್ಮ ಧರ್ಮನ ಬೆಳೆಸಬೇಕು. ಮುಂದಿನ ಜನರೇಷನ್ಗೆ, ಮುಂದಿನ ಪೀಳಿಗೆಗೆ ನಾವು ಇದೊಂದು ದಾರಿ ದೀಪವಾಗಿ ನಿಲ್ಲಿಸ್ಬೇಕು. ಯಾಕಂದ್ರೆ ಮುಂದೆ ದೇವರಂದ್ರೆ ಏನು, ನಮ್ಮ ಧರ್ಮ ಅಂದ್ರೆ ಏನು, ಸನಾತನ ಧರ್ಮ ಅಂದ್ರೆ ಏನು ಸಹಿತ ಗೊತ್ತಾಗಲ್ಲ, ಅವ್ರಿಗೆ ಅರ್ಥನೇ ಆಗಲ್ಲ. ಆ ಮಟ್ಟಕ್ಕೆ ಈಗ ಬಂದ್ಬಿಟ್ಟೈತೆ. ನಾವ್ ಅದನ್ನ ಇದ್ದಿದ್ದು ನಾವು ಹಾಳು ಮಾಡೋಂಥದ್ದು ಮಾಡಬಾರದು. ಅದನ್ನ ಉಳಿಸಬೇಕು, ನಮ್ಮ ಧರ್ಮನ ಉಳಿಸ್ಬೇಕು, ನಮ್ಮ ಧರ್ಮ ಬೆಳೆಸಬೇಕು. ನಮ್ಮ ಧರ್ಮ ನಮಗ್ ದೊಡ್ಡದು. ಫಸ್ಟ್ ನಮ್ಮ ಮನೆ ನಾವು ಅಚ್ಚುಕಟ್ಟು ಮಾಡ್ಕೊಂಡ್ರೆ ನಾವು ಬೇರೆ ಕಡೆ ನೋಡೋದಕ್ಕೆ ಸಾಧ್ಯ. ನಮ್ಮ ಮನೆಯಲ್ಲೇ ಸಾವಿರಾರು ಉಳ್ಕೊಂಡಿರ್ತವೆ, ನಾವು ಬೇರೆ ಮನೆ ಸರಿ ಮಾಡ್ತೀವಿ ಅಂದ್ರೆ ಅದಾಗಲ್ಲ.
ಒಂದು ಸಾರಿ ಕ್ಷೇತ್ರ ದರ್ಶನ ಮಾಡಿ ಆ ಜಗನ್ಮಾತೆ ಅನುಗ್ರಹ ಪಡೀರಿ. ಅವಳ ಆಶೀರ್ವಾದ ಪಡೆದು ನಿಮ್ಮ ಮನಸ್ಸಿಗೆ ಏನ್ ಅನ್ಸುತ್ತೋ ಆವಾಗ ಮಾತಾಡಿ. ಯಾರೇ ಆಗ್ಲಿ, ನಿಮಗೆ ಏನೇ ಡೌಟ್ಸ್ ಇದ್ರು ಸಹಿತ 360 ದಿನ ನಾನು ಇಲ್ಲೇ ಇರ್ತೀನಿ, ನನ್ ಬಂದು ಕೇಳ್ಬೋದು ನೀವು. ಪ್ರತಿ ಒಂದು ಇಲ್ಲಿ ನಡೆಯುವಂತ ಪ್ರತಿ ಒಂದು ಕಾಮಗಾರಿಯಲ್ಲೂ ನಮ್ಮ ಕ್ಷೇತ್ರಕ್ಕೆ ಬರಂತ ಭಕ್ತಾದಿಗಳ ಸಹಕಾರ, ಅವರು ಕೂಡ ಭಿಕ್ಷೆಯಿಂದ ಮಾಡ್ತಾರಂತದ್ದು ಹೊರತು ಇಲ್ಲಿ ಯಾವುದೇ ರೀತಿ ಸ್ವಂತದ್ದಿಲ್ಲ. ಎಲ್ಲಾ ತಾಯಿಯ ಒಂದು ಅನುಗ್ರಹ, ಅವಳ ಆಶೀರ್ವಾದ. ಪ್ರತಿಯೊಬ್ಬರಿಗೂ ಸಹಿತ ಕೈ ಜೋಡಿಸಿ ಕೇಳ್ತೇನೆ, ಈ ಮಹತ್ ಕಾರ್ಯಕ್ಕೆ ನಿಮ್ಮ ಕೈಲಾದಷ್ಟು ಸೇವೆ ಮಾಡಿ. ಅವಳ ಅನುಗ್ರಹ, ಅವಳ ಆಶೀರ್ವಾದ ನಿಮ್ಮ ಕುಟುಂಬ ಈ ಭೂಮಿ ಮೇಲೆ ಇರೋ ತನಕ ಅವಳ ಆಶೀರ್ವಾದ ನಿಮಗೆ ಇರ್ತದೆ. ಯಾವುದೋ ಒಂದು ಕಷ್ಟ ಕಾಲದಲ್ಲಿ ನಿಮ್ಮ ಕೈ ಹಿಡಿದು ಎಳ್ಕೊಂಡ್ಬಿಡ್ತಾಳೆ ಅವಳು. ಆ ತಾಯಿನ ನಂಬಿ ಆ ನಮ್ಮ ಧರ್ಮನ ಉಳಿಸಿ, ನಮ್ಮ ಧರ್ಮನ ಬೆಳೆಸಿ. ನಮಸ್ಕಾರ.